ಸರ್ಕಾರದ ಭೂಮಿ ಇದು, ಅವ್ರದ್ದು ಅಪ್ಪಂದಲ್ಲ.
ಎದುರಿಸ್ತಾರೆ, ಎಣ್ಣೆ ಕುಡಿತಾರೆ, ದೊರಡೆ ಮಾಡ್ತಾರೆ ಅವರು ಎಲ್ಲ ಕಿತ್ತು ಹಾಕೋ ಅಂದ ಅಂತಾರೆ. ಯಾರ ಮುಂದೆ ಹೇಳ್ಕೋಬೇಕು ನಮ್ದೆಲ್ಲ ಕಷ್ಟ.
ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ಒಂದ್ ತಿಂಗಳಲ್ಲಿ ಬುಲ್ಡೋಜರ್ ತಗೊಂಬಂದು ಉಡಿಸ್ತೀನಿ, ಕಟ್ಲಿಲ್ಲ ಅಂದ್ರೆ ಎದುರಿಸ್ತೀನಿ ಅಂತ.
ಬಾಡಿಗೆ ಪಟೇಲಪ್ಪಗೆ ಕಟ್ತೀವಿ, ಒಂದು ಸಾವಿರ ಹಂಗೆ ಕಟ್ತೀವಿ. ಕೊಡ್ಲಿಲ್ಲ ಅಂದ್ರೆ ಕಿತ್ತೋಗು ಅಂತಾನ ಅವನು. ಅವ್ರದ್ದೇನು ತೊಂದರೆ ಇಲ್ಲ, ಈ ನೈಸ್ ರೋಡ್ ಅದಾರೆ ಭಾಳ ಟಾರ್ಚರ್ ಆಗಿದೆ ನಮಗೆ.
ಲಾಕ್ಡೌನಲ್ಲಿ ಊರಿಗೆ ಹೋಗಿದ್ವಿ. ಊರಿಗೆ ಹೋದಾಗ ನಾವು ಬರೋವಾಗೆಲ್ಲ ಮುಚ್ಚಿಬಿಟ್ಟಿದ್ರು ಎಲ್ಲ. ನಮ್ಮ ಅಡುಗೆ ಸಾಮಾನು ಅವೆಲ್ಲ ಒಳಗಡೆ ಆಗಿಬಿಟ್ಟಿತ್ತು.
ಇವ್ರ ಮಾತ್ ಕೇಳ್ತಿದ್ರೆ ಕರುಳು ಚುರುಕ್ ಅನ್ಸುತ್ತೆ. ಇರೋಕ್ ಜಾಗ ಇಲ್ಲ ಅಂತ ಹೇಳಿ ಸರ್ಕಾರಿ ಜಾಗದಲ್ಲಿ ಜೋಪಡಿ ಹಾಕಿದ್ರೆ ಇದು ತನ್ನದೇ ಜಾಗ ಅಂತ ಹೇಳಿ ಬಲವಂತವಾಗಿ ಬಾಡಿಗೆ ವಸೂಲಿ ಮಾಡೋ ರಾಕ್ಷಸನ ದೌರ್ಜನ್ಯದಿಂದ ಇಲ್ಲಿನ ಜನ ನೊಂದು ಹೋಗಿದ್ದಾರೆ.
ಶೆಡ್ಗಳೆಲ್ಲ ಬಂದು ಬಂದು ಕಿತ್ತಾಕ್ತಾರೆ. ಅವ್ರು ಬರ್ತಾರೆ, ಪಟೇಲಪ್ಪ ಅವ್ರು ಬಂದು ಏನು ಹೇಳ್ತಾರೆ, ಬಾಡಿಗೆ ಕೊ ಬಾಡಿಗೆ ಕೊಡಲಿಲ್ಲ ಅಂದರೆ ಕಿತ್ತಾಕು, ಇಲ್ಲಿರ್ಬೇಡ್ರಿ ನೀವು, ಹಂಗು ಹಿಂಗೆ ಅಂತ ಹೇಳ್ತಾರೆ. ಮೂರು ಸಲ ಕಿತ್ತಾಕಿದ್ದೀವಿ ಬ ಇದೆಲ್ಲ ಶೆಡ್ಗಳು ಮೂರು ಸಲ. ಕೆಳಗಡೆ ನೀರೆಲ್ಲ ತುಂಬ್ತಾಯಿತ್ತು, ಹಂಗೆಲ್ಲ ಕಿತ್ತಾಕಿ ಲಾಕ್ಡೌನಲ್ಲಿ ಊರಿಗೆ ಹೋಗಿದ್ವಿ. ಊರಿಗೆ ಹೋದಾಗ ನಾವು ಬರೋವಾಗೆಲ್ಲ ಮುಚ್ಚಿಬಿಟ್ಟಿದ್ರು ಎಲ್ಲ. ನಮ್ಮ ಅಡುಗೆ ಸಾಮಾನು ಅವೆಲ್ಲ ಒಳಗಡೆ ಆಗಿಬಿಟ್ಟಿತ್ತು. ಆಮ್ಯಾಗ ಬಂದ್ಬಿಟ್ಟು ನಾವೆಲ್ಲ ಒಬ್ಬೊಬ್ಬರೇ ತೊಗೊಂಬಂದು ತೊಗೊಂಬಂದು ಹಾಕಿ ಹಾಕಿ ಹಿಂಗೆ ಇದು ಮಾಡ್ಕೊಂಡಿದ್ವಿ. ಮತ್ತು ತಿರ್ಗಾ ನೈಸ್ ರೋಡವ್ರು ಬಂದು ಕಿತ್ತರಿ, ತೊಗೊಂಡೋಗ್ರಿ, ಇಲ್ಲಿ ಇರಬೇಡ್ರಿ ನೀವು ಅಂತ ಹೇಳ್ತವ್ರೆ. ಎಲ್ಲಿಗೆ ಹೋಗೋದಂತ ಗೊತ್ತಾಗ್ತಿಲ್ಲ.
ಇವರೆಲ್ಲ ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಪಂತರಪಾಳ್ಯ ಗ್ರಾಮದ ಕನಕದಾಸ ನಗರದಲ್ಲಿ ಸರ್ವೆ ನಂಬರ್ ಎಂಬತ್ತೇಳರ ಸರ್ಕಾರಿ ಜಾಗದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ವಾಸವಿರೋ ನಿವಾಸಿಗಳು. ಇವರನ್ನ ಹೆದರಿಸಿ ಬೆದರಿಸಿ ಕಳೆದ ಸುಮಾರು ಮೂವತ್ತು ವರ್ಷಗಳಿಂದ ಬಾಡಿಗೆ ವಸೂಲಿ ಮಾಡ್ತಿದ್ದಾನೆ ಪಟೇಲಪ್ಪ.
ಬಾಡಿಗೆ ಪಟೇಲಪ್ಪಗೆ ಕಟ್ತೀವಿ, ಒಂದು ಸಾವಿರ ಹಂಗೆ ಕಟ್ತೀವಿ, ಹಾಂ ತಿಂಗಳ ಕಟ್ತೀವಿ. ಕೊಡ್ಲಿಲ್ಲ ಅಂದ್ರೆ ಕಿತ್ತೋಗು ಅಂತಾನ ಅವನು. ಅವ್ರದ್ದೇನು ತೊಂದರೆ ಇಲ್ಲ, ಈ ನೈಸ್ ರೋಡ್ ಅದಾರೆ ಭಾಳ ಟಾರ್ಚರ್ ಆಗಿದೆ ನಮಗೆ. ಎದುರಿಸ್ತಾರೆ, ಎಣ್ಣೆ ಕುಡಿತಾರೆ, ದೊರಡೆ ಮಾಡ್ತಾರೆ ಅವರು ಎಲ್ಲ ಕಿತ್ತು ಹಾಕೋ ಅಂದ ಅಂತಾರೆ.
ಎದುರಿಸ್ತಾರ ಅವ್ರು, ಹೋಗಂತಾರೆ.
ಯಾರ ಮುಂದೆ ಹೇಳ್ಕೋಬೇಕು ನಮ್ದೆಲ್ಲ ಕಷ್ಟ. ಇಲ್ಲಿ ನೋಡಿದ್ರೆ ನೀರಿನ ತಿಪ್ಲು, ಕರೆಂಟ್ ತಿಪ್ಲು, ಸೌದೆ ತಿಪ್ಲು ಎಲ್ಲ ಇದೆ ನಮ್ದು.
ಎಲ್ಲ ತಂದ್ಕೊಂಡು ಮಾಡ್ತೀವಿ ಇಲ್ಲೇ.
ಎಲ್ಲ ಎಲ್ಲ ತಂದ್ಕೊಂಡು ಮಾಡ್ತೀವಿ. ನಮ್ಮ ಕಷ್ಟ ನಮಗೆ, ಅವ್ರ ಕಷ್ಟ ಅವ್ರಿಗೆ. ಅವರು ದುಡ್ಡಿಗೋಸ್ಕರ ಬರ್ದಾಡ್ತಾರೆ, ಜನಕ್ಕೋಸ್ಕರ ಕರುಣೆನೇ ತೋರಿಸ್ತಾ ಇಲ್ಲ ಅವರು.
ಅಕ್ರಮವಾಗಿ ಬಾಡಿಗೆ ವಸೂಲಿ, ಬಾಡಿಗೆ ಕೊಡದಿದ್ರೆ ಮನೆ ನೆಲಸಮ.
ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ಒಂದ್ ತಿಂಗಳಲ್ಲಿ ಬುಲ್ಡೋಜರ್ ತಗೊಂಬಂದು ಉಡಿಸ್ತೀನಿ, ಕಟ್ಲಿಲ್ಲ ಅಂದ್ರೆ ಎದುರಿಸ್ತೀನಿ ಅಂತ. ಮೇಡಮ್, ನಮ್ದು ಮಾಂಗಲ್ಯ ಚೈನ್ ಅಡಕ್ ಬಿಟ್ಬಿಟ್ಟು ಬಾಡಿಗೆ ಆರು ಸಾವಿರ ರೂಪಾಯಿ ಕಟ್ಟಿದೀವಿ, ಈಗಲೂ ಬಿಡ್ಸ್ಕೊಂಡೇ ಇಲ್ಲ.
ಸೇಟ್ ಅಂಗಡಿ ಎಲ್ಲ ಇದೆ. ಆಮೇಲೆ ಅವರು ಹುಡುಗರು ಬರೋದು, ಕುಡ್ದು ಬರೋದು, ಏ ಒಂದ್ ಸಾವಿರ ಕೊಡ್ಲಿಲ್ಲ ಅಂದ್ರೆ ಇವಾಗ ಗುಡ್ಸ್ಲು ಕಿತ್ತಾಕ್ಬಿಡ್ತೀನಿ ಅನ್ನೋದು. ಇವಾಗ ಫುಲ್ ಜೆ ಸಿ ಬಿ ತಗೊಂಬಂದು ನಮ್ಮನ್ನೆಲ್ಲ ಉಲ್ಡಿಸ್ಬಿಡ್ತಾ ಇದ್ದಾರೆ. ನಾವು ಹೋಗು ಹೋಗಂದ್ರೆ ನಾವ್ ಎಲ್ಲಿ ಹೋಗೋದು? ನಮಗೆ ಇಲ್ಲೇ ಜಾಗ ಬೇಕು. ಇಪ್ಪತ್ತು ವರ್ಷದಿಂದ ಇದೀವಿ, ಸರ್ಕಾರದ ಭೂಮಿ ಇದು, ಅವ್ರ ಅಪ್ಪಂದಲ್ಲ, ನಾ ಅವ್ರ ಅಣ್ಣಂದಲ್ಲ, ಯಾರ್ದು ಅಲ್ಲ, ಇದು ನಮ್ದೇ ಸರ್ಕಾರ ಭೂಮಿನಲ್ಲಿ. ಇಲ್ಲೇ ನಮ್ಗೆ ಕೊಟ್ಬಿಟ್ರೆ ನಮ್ಗೊಂದೊಂದ್ ಸ್ವಲ್ಪ ಜಾಗ, ನಾವ್ ಇಲ್ಲೇ ಉಳ್ಕೊಂತೀವಿ. ಹೋಗು ಹೋಗು ಅಂತ ಈ ರಾತ್ರಿ ಬರೋದು, ದೊಣ್ಣೆ ತಗೊಂಬರೋದು, ಮಚ್ಚು ತಗೊಬರೋದು, ನಮ್ಮನ್ನ ಎದುರಿಸಿ ಬೆದರಿಸಿ ಓಡಿಸ್ಬೇಕು ಅಂತ.
ಈ ಪಟೇಲಪ್ಪನ ಶೋಷಣೆ ಎಷ್ಟಿದೆ ಅಂದ್ರೆ ಸರ್ಕಾರಿ ಜಾಗ ನಂದೇ, ಇದಕ್ಕೆ ಬಾಡ್ಗೆ ಕೊಡಿ ಅಂತ ಒತ್ತಾಯಿಸ್ತಾನೆ. ಬಾಡ್ಗೆ ಕೊಡದಿದ್ರೆ ಹೆದರಿಸಿ ಬೆದರಿಸಿ ಕರೆಂಟು ಮತ್ತೆ ನೀರ್ ನಿಲ್ಲಿಸ್ತಾನೆ. ಇದಕ್ಕೂ ಬಗ್ದಿದ್ರೆ ರೌಡಿಗಳನ್ನ ಬಿಟ್ಟು ಮನೆ ನೆಲಸಮ ಮಾಡಿಸ್ತಾನೆ. ಆದ್ರೆ ಈ ಬಡಜೀವಿಗಳು ಹೋದ್ರೆ ಹೋಗ್ಲಿ, ವಾಸ ಮಾಡೋದಕ್ಕೆ ಜಾಗ ಬೇಕು ಅನ್ನೋ ಕಾರಣಕ್ಕೆ ಬಾಡ್ಗೆಯನ್ನ ಈತನ್ಗೆ ಕೊಟ್ಟು ಬಿಡ್ತಾರೆ. ಈ ರೀತಿ ಸುಮಾರು ಇನ್ನೂರು ಮನೆಯ ಬಾಡಿಗೆ ವಸೂಲಿ ಮಾಡ್ತಾನೆ. ಒಂದು ಮನೆಯ ಬಾಡಿಗೆ ಸಾವಿರ ರೂಪಾಯಿ.
ಈ ಜಾಗ ಸರ್ಕಾರಿ ಖರಾಬಿಗೆ ಸೇರಿದಂತಹ ಜಾಗ. ಆದ್ರೆ ಕೆಲವೊಂದು ದೊಡ್ಡ ಜನರು ಇಲ್ಲಿ ಬಂದ್ಬಿಟ್ಟು ಇಲ್ಲಿರುವಂತಹ ಜನರಿಗೆ ಹೆದರ್ಸ್ತಾ ಇದಾರೆ. ಏನಂತ ಅಂದ್ರೆ, ಇದು ನಮ್ಮ ಜಾಗ, ನನಗ್ ಸೇರಿದಂತ ಜಾಗ, ಇಲ್ಲಿ ನಾನ್ ಹೇಳ್ದಂಗೆ ನೀವು ಕೇಳಬೇಕು ಅಂತ ಅವರಿಗೆ ಹೆದರಿಕೆ ಬೆದರಿಕೆನ ಹಾಕ್ತಾ ಇದ್ದಾರೆ. ಮತ್ತೆ ಈ ಜಾಗ ನನಗ್ ಸೇರಿದ್ರಿಂದ ಇದಕ್ಕೆ ನೀವು ಬಾಡಿಗೆ ಕಟ್ಟಬೇಕು ತಿಂಗಳ ತಿಂಗಳ. ನೀವು ಬಾಡಿಗೆ ಕೊಡ್ಲಿಲ್ಲ ಅಂತಂದ್ರೆ ಅವ್ರ ಕಡೆ ಇರುವಂತಹ ರೌಡಿಗಳನ್ನ ಬಿಡಿಸಿ ಇಲ್ಲಿರುವಂತ ಮಕ್ಕಳು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳನ್ನ ಮಾಡ್ತಿದ್ದಾರೆ. ಮತ್ತೆ ಅವ್ರಿಗೆ ಹೆದರ್ಸ್ತಿದ್ದಾರೆ, ಹೊಡೆದು ಬಡ್ದು ದುಡ್ಡನ್ನ ಕಿತ್ಕೊಂಡು ಹೋಗ್ತಾ ಇದ್ದಾರೆ.
ಪಟೇಲಪ್ಪನ ಅಕ್ರಮಕ್ಕೆ ಬ್ರೇಕ್ ಹಾಕಬೇಕು ಅಂತ ಜನಪ್ರತಿನಿಧಿಗಳ ಬಳಿ ಜನ ದೂರು ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತಾರೆ ಸ್ಥಳೀಯರು.
ಇಪ್ಪತ್ತು ವರ್ಷ ಆಯ್ತಮ್ಮ ನಾವು ಇದ್ದಿಲ್ಲಿ. ಕೆಳಗಡೆ ಇತ್ತು ಜೋಪಡಿ, ಮ್ಯಾಲ್ಗಡೆ ಹಾಕಿದ್ರು. ಇವಾಗ ಕಿತ್ಕೊಂಡು ಹೋಗಂತಾರೆ. ನಮ್ಗೆ ಇಲ್ಲೇ ಬೇಕು ಜಾಗ, ನೀರಿನ ತೊಂದಿರದ, ಕರೆಂಟ್ ಇಲ್ಲ, ಎಲ್ಲ ಇಲ್ಲೇ ಉಳ್ಕತ್ತೀವಿ ನಾವು.
ನೈಸ್ ಸಂಸ್ಥೆಯಿಂದಲೂ ದೌರ್ಜನ್ಯ.
ಈ ಜಾಗದವರು ಬರ್ತಾರೆ, ಪಟೇಲಪ್ಪರು ಬರ್ತಾರೆ, ನಮ್ಮ ಜಾಗ ಅಂತಾರೆ. ಈಗ ಗೌರ್ಮೆಂಟಿಂದನೂ ಬರ್ತಾರೆ, ಇದು ನಮ್ಮ ಜಾಗ, ಇದು ಸರ್ಕಾರ, ಇದು ನೈಸ್ ರೋಡ್ ಸೇರ್ಬೇಕಂತ ಹೇಳ್ತಾರೆ. ಇವಾಗ ಅವ್ರ ಮಾತು ಕೇಳಬೇಕಾ, ನಾವು ಇವ್ರ ಮಾತು ಕೇಳಬೇಕಾ, ಯಾರ ಮಾತಂತ ಕೇಳಬೇಕು? ನಾವು ಎಲ್ಲೋಗ್ಬೇಕು? ಬಡವರು ಮಕ್ಕಳು ಮರಿ ಕಟ್ಕೊಂಡು ನಾವು ಎಲ್ಲೋಗ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇವಾಗ ನೋಡಿದ್ರೆ ಗೌರ್ಮೆಂಟ್ ಅವ್ರು ಬಂದರೆ ಅವರೊಂದು ಮಾತು ಮಾತಾಡ್ತಾ ಇದ್ದಾರೆ, ಈ ಪಟೇಲಪ್ಪರು ಬಂದು ಅವರೊಂದು ಮಾತಾಡ್ತಾ ಇದ್ದಾರೆ. ನಾವು ಯಾರ ಮಾತು ಕೇಳಬೇಕು?
ಒಂದ್ ಕಡೆ ಪಟೇಲಪ್ಪನ ದರ್ಬಾರು, ಇನ್ನೊಂದ್ ಕಡೆ ನೈಸ್ ಸಂಸ್ಥೆಯ ಅಟ್ಟಹಾಸ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ಹಾಗೆ ಬಡ ಜನರ ರಕ್ತ ಹೀರಲು ನೈಸ್ ಸಂಸ್ಥೆ ಕೂಡ ಬಂದಿದ್ದು, ರಸ್ತೆ ಮಾಡೋ ನೆಪದಲ್ಲಿ ಸುಮಾರು ನಲವತ್ತು ಮನೆಗಳನ್ನ ಜೆಸಿಬಿಯಲ್ಲಿ ನೆಲಸಮ ಮಾಡಿದೆ. ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ರಸ್ತೆ ಕಾರ್ಯ ಶುರು ಮಾಡಿಕೊಂಡು ಬೇಲಿ ಕೂಡ ಹಾಕಿದ್ದು, ಸುಮಾರು ನಲವತ್ತು ವರ್ಷಗಳಿಂದ ವಾಪಸ್ಸಾಗಿದ್ದ ಸ್ಲಂ ನಿವಾಸಿಗಳು ಬೀದಿಗೆ ಬಂದಿದ್ದಾರೆ. ಇಲ್ಲಿ ನಡೆಯೋ ಅಕ್ರಮಗಳ ಬಗ್ಗೆ ಬಾಯಿ ಬಿಟ್ರೆ ಬೆದರಿಕೆ ಹಾಕ್ತಾರೆ.
ಎದುರಿಸ್ತಾರೆ, ಕಿತ್ಕೊಂಡ್ ಹೋಗಂತಾರೆ. ಮತ್ತು ರೋಡ್ ಬರ್ತದ, ಕಿತ್ಕೊಂಡ್ ಹೋಗಂತಾರೆ.
ಜಾಗ ಬಿಟ್ಟು ಎಲ್ಲೂ ಕದ್ಲದೇ ಇಲ್ಲ. ಅವ್ರೇನೇ ಮಾಡಿದ್ರು ನಾವ್ ಇಲ್ಲೇ ಇರ್ತೀವಿ.
ಸರ್ಕಾರದ ಭೂಮಿ ಇದು, ಅವ್ರದ್ದು ಅಪ್ಪಂದಲ್ಲ.
ಎದುರ್ತಾರಮ್ಮ, ಹೋಗಂತಾರೆ.
ಎದುರಿಸ್ತಾರೆ, ಎಣ್ಣೆ ಕುಡಿತಾರೆ, ದೊರಡೆ ಮಾಡ್ತಾರೆ ಅವರು ಎಲ್ಲ ಕಿತ್ತೋಕೋ ಅಂದ ಅಂತಾರೆ. ಯಾರ ಮುಂದೆ ಹೇಳ್ಕೋಬೇಕು ನಮ್ದೆಲ್ಲ ಕಷ್ಟ.
ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ಒಂದ್ ತಿಂಗಳಲ್ಲಿ ಬುಲ್ಡೇಜರ್ ತಗೊಂಬಂದು ಉಡಿಸ್ತೀನಿ, ಕಟ್ಲಿಲ್ಲ ಅಂದ್ರೆ ಎದುರಿಸ್ತೀನಿ ಅಂತ.
ಬಾಡಿಗೆ ಪಟೇಲಪ್ಪಗೆ ಕಟ್ತೀವಿ, ಒಂದು ಸಾವಿರ ಹಂಗೆ ಕಟ್ತೀವಿ. ಕೊಡ್ಲಿಲ್ಲ ಅಂದ್ರೆ ಕಿತ್ತೋಗು ಅಂತಾನ ಅವನು. ಅವ್ರದ್ದೇನು ತೊಂದರೆ ಇಲ್ಲ, ಈ ನೈಸ್ ರೋಡ್ ಅದಾರೆ ಭಾಳ ಟಾರ್ಚರ್ ಆಗಿದೆ ನಮಗೆ.
ಲಾಕ್ಡೌನಲ್ಲಿ ಊರಿಗೆ ಹೋಗಿದ್ವಿ. ಊರಿಗೆ ಹೋದಾಗ ನಾವು ಬರೋವಾಗೆಲ್ಲ ಮುಚ್ಚಿಬಿಟ್ಟಿದ್ರು. ಎಲ್ಲ ನಮ್ಮ ಅಡುಗೆ ಸಾಮಾನು ಅವೆಲ್ಲ ಒಳಗಡೆ ಆಗಿಬಿಟ್ಟಿತ್ತು.
ಇವರ ಮಾತು ಕೇಳ್ತಿದ್ರೆ ಕರುಳು ಚುರುಕ್ ಅನ್ಸುತ್ತೆ. ಇರೋಕ್ ಜಾಗ ಇಲ್ಲ ಅಂತ ಹೇಳಿ ಸರ್ಕಾರಿ ಜಾಗದಲ್ಲಿ ಜೋಪಡಿ ಹಾಕಿದ್ರೆ ಇದು ತನ್ನದೇ ಜಾಗ ಅಂತ ಹೇಳಿ ಬಲವಂತವಾಗಿ ಬಾಡಿಗೆ ವಸೂಲಿ ಮಾಡೋ ರಾಕ್ಷಸನ ದೌರ್ಜನ್ಯದಿಂದ ಇಲ್ಲಿನ ಜನ ನೊಂದು ಹೋಗಿದ್ದಾರೆ.
ಶೆಡ್ಗಳೆಲ್ಲ ಬಂದು ಬಂದು ಕಿತ್ತಾಕ್ತಾರೆ. ಅವ್ರು ಬರ್ತಾರೆ, ಪಟೇಲಪ್ಪ ಅವ್ರು ಬಂದು ಏನು ಹೇಳ್ತಾರೆ, ಬಾಡಿಗೆ ಕೊ ಬಾಡಿಗೆ ಕೊಡಲಿಲ್ಲ ಅಂದರೆ ಕಿತ್ತಾಕು, ಇಲ್ಲಿರ್ಬೇಡ್ರಿ ನೀವು, ಹಂಗು ಹಿಂಗೆ ಅಂತ ಹೇಳ್ತಾರೆ. ಮೂರು ಸಲ ಕಿತ್ತಾಕಿದ್ದೀವಿ ಬ ಇದೆಲ್ಲ ಶೆಡ್ಗಳು ಮೂರು ಸಲ. ಕೆಳಗಡೆ ನೀರೆಲ್ಲ ತುಂಬ್ತಾಯಿತ್ತು. ಹಂಗೆಲ್ಲ ಕಿತ್ತಾಕಿ ಲಾಕ್ಡೌನಲ್ಲಿ ಊರಿಗೆ ಹೋಗಿದ್ವಿ. ಊರಿಗೆ ಹೋದಾಗ ನಾವು ಬರೋವಾಗೆಲ್ಲ ಮುಚ್ಚಿಬಿಟ್ಟಿದ್ರು. ಎಲ್ಲ ನಮ್ಮ ಅಡುಗೆ ಸಾಮಾನು ಅವೆಲ್ಲ ಒಳಗಡೆ ಆಗಿಬಿಟ್ಟಿತ್ತು. ಆಮ್ಯಾಗ ಬಂದ್ಬಿಟ್ಟು ನಾವೆಲ್ಲ ಒಬ್ಬೊಬ್ಬರೇ ತೊಗೊಂಬಂದು ತೊಗೊಂಬಂದು ಹಾಕಿ ಹಾಕಿ ಹಿಂಗೆ ಇದು ಮಾಡ್ಕೊಂಡಿದ್ವಿ. ಮತ್ತು ತಿರ್ಗಾ ನೈಸ್ ರೋಡವ್ರು ಬಂದು ಕಿತ್ತರಿ ತೊಗೊಂಡೋಗ್ರಿ, ಇಲ್ಲಿ ಇರಬೇಡ್ರಿ ನೀವು ಅಂತ ಹೇಳ್ತವ್ರೆ. ಎಲ್ಲಿಗೆ ಹೋಗೋದಂತ ಗೊತ್ತಾಗ್ತಿಲ್ಲ.
ಇವರೆಲ್ಲ ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಪಂತರಪಾಳ್ಯ ಗ್ರಾಮದ ಕನಕದಾಸ ನಗರದಲ್ಲಿ ಸರ್ವೆ ನಂಬರ್ ಎಂಬತ್ತೇಳರ ಸರ್ಕಾರಿ ಜಾಗದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ವಾಸವಿರೋ ನಿವಾಸಿಗಳು. ಇವರನ್ನ ಹೆದರಿಸಿ ಬೆದರಿಸಿ ಕಳೆದ ಸುಮಾರು ಮೂವತ್ತು ವರ್ಷಗಳಿಂದ ಬಾಡಿಗೆ ವಸೂಲಿ ಮಾಡ್ತಿದ್ದಾನೆ ಪಟೇಲಪ್ಪ.
ಬಾಡಿಗೆ ಪಟೇಲಪ್ಪಗೆ ಕಟ್ತೀವಿ, ಒಂದು ಸಾವಿರ ಹಂಗೆ ಕಟ್ತೀವಿ, ಹಾಂ ತಿಂಗಳ ಕಟ್ತೀವಿ. ಕೊಡ್ಲಿಲ್ಲ ಅಂದ್ರೆ ಕಿತ್ತೋಗು ಅಂತಾನ ಅವನು. ಅವ್ರದ್ದೇನು ತೊಂದರೆ ಇಲ್ಲ, ಈ ನೈಸ್ ರೋಡ್ ಅದಾರೆ ಭಾಳ ಟಾರ್ಚರ್ ಆಗಿದೆ ನಮಗೆ. ಎದುರಿಸ್ತಾರೆ, ಎಣ್ಣೆ ಕುಡಿತಾರೆ, ದೊರಡೆ ಮಾಡ್ತಾರೆ ಅವರು ಎಲ್ಲ ಕಿತ್ತೋಕೋ ಅಂದ ಅಂತಾರೆ.
ಎದುರ್ತಾರಮ್ಮ, ಹೋಗಂತಾರೆ.
ಯಾರ ಮುಂದೆ ಹೇಳ್ಕೋಬೇಕು ನಮ್ದೆಲ್ಲ ಕಷ್ಟ. ಇಲ್ಲಿ ನೋಡಿದ್ರೆ ನೀರಿನ ತಿಪ್ಲು, ಕರೆಂಟ್ ತಿಪ್ಲು, ಸೌದೆ ತಿಪ್ಲು ಎಲ್ಲ ಇದೆ ನಮ್ದು.
ಎಲ್ಲ ತಂದ್ಕೊಂಡು ಮಾಡ್ತೀವಿ ಇಲ್ಲೇ.
ಎಲ್ಲ ಎಲ್ಲ ತಂದ್ಕೊಂಡು ಮಾಡ್ತೀವಿ. ನಮ್ಮ ಕಷ್ಟ ನಮಗೆ, ಅವ್ರ ಕಷ್ಟ ಅವ್ರಿಗೆ. ಅವರು ದುಡ್ಡಿಗೋಸ್ಕರ ಬರ್ದಾರ್ತಾರೆ, ಜನಕ್ಕೋಸ್ಕರ ಕರುಣೆನೇ ತೋರಿಸ್ತಾ ಇಲ್ಲ ಅವರು.
ಅಕ್ರಮವಾಗಿ ಬಾಡಿಗೆ ವಸೂಲಿ, ಬಾಡಿಗೆ ಕೊಡದಿದ್ರೆ ಮನೆ ನೆಲಸಮ.
ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ಒಂದ್ ತಿಂಗಳಲ್ಲಿ ಬುಲ್ಡೇಜರ್ ತಗೊಂಬಂದು ಉಡಿಸ್ತೀನಿ, ಕಟ್ಲಿಲ್ಲ ಅಂದ್ರೆ ಎದುರಿಸ್ತೀನಿ ಅಂತ. ಮೇಡಮ್, ನಮ್ದು ಮಾಂಗಲ್ಯ ಚೈನ್ ಅಡಕ್ ಬಿಟ್ಬಿಟ್ಟು ಬಾಡಿಗೆ ಆರು ಸಾವಿರ ರೂಪಾಯಿ ಕಟ್ಟಿದೀವಿ. ಈಗಲೂ ಬಿಡಿಸ್ಕೊಂಡೇ ಇಲ್ಲ.
ಸೇಟ್ ಅಂಗಡಿ ಎಲ್ಲ ಇದೆ. ಆಮೇಲೆ ಅವರು ಹುಡುಗರು ಬರೋದು, ಕುಡ್ದು ಬರೋದು, ಏ ಒಂದ್ ಸಾವಿರ ಕೊಡ್ಲಿಲ್ಲ ಅಂದ್ರೆ ಇವಾಗ ಗುಡ್ಸ್ಲು ಕಿತ್ತಾಕ್ಬಿಡ್ತೀನಿ ಅನ್ನೋದು. ಇವಾಗ ಫುಲ್ ಜೆ ಸಿ ಬಿ ತಗೊಂಬಂದು ನಮ್ಮನ್ನೆಲ್ಲ ಉಲ್ಡಿಸ್ಬಿಡ್ತಾ ಇದ್ದಾರೆ. ನಾವು ಹೋಗು ಹೋಗಂದ್ರೆ ನಾವ್ ಎಲ್ಲಿ ಹೋಗೋದು? ನಮಗೆ ಇಲ್ಲೇ ಜಾಗ ಬೇಕು. ಇಪ್ಪತ್ತು ವರ್ಷದಿಂದ ಇದೀವಿ. ಸರ್ಕಾರದ ಭೂಮಿ ಇದು, ಅವ್ರದ್ದು ಅಪ್ಪಂದಲ್ಲ, ನಾವ್ ಅವ್ರ ಅಣ್ಣಂದಲ್ಲ, ಯಾರ್ದು ಅಲ್ಲ, ಇದು ನಮ್ದೇ ಸರ್ಕಾರ ಭೂಮಿನಲ್ಲಿ. ಇಲ್ಲೇ ನಮ್ಗೆ ಕೊಟ್ಬಿಟ್ರೆ ನಮ್ಗೊಂದೊಂದ್ ಸ್ವಲ್ಪ ಜಾಗ, ನಾವ್ ಇಲ್ಲೇ ಉಳ್ಕೊಂತೀವಿ. ಹೋಗು ಹೋಗು ಅಂತ ಈ ರಾತ್ರಿ ಬರೋದು, ದೊಣ್ಣೆ ತಗೊಂಬರೋದು, ಮಚ್ಚು ತಗೊಬರೋದು, ನಮ್ಮನ್ನ ಎದುರಿಸಿ ಬೆದರಿಸಿ ಓಡಿಸ್ಬೇಕು ಅಂತ.
ಈ ಪಟೇಲಪ್ಪನ ಶೋಷಣೆ ಎಷ್ಟಿದೆ ಅಂದ್ರೆ ಸರ್ಕಾರಿ ಜಾಗ ನಂದೇ, ಇದಕ್ಕೆ ಬಾಡ್ಗೆ ಕೊಡಿ ಅಂತ ಒತ್ತಾಯಿಸ್ತಾನೆ. ಬಾಡ್ಗೆ ಕೊಡದಿದ್ರೆ ಹೆದರಿಸಿ ಬೆದರಿಸಿ ಕರೆಂಟು ಮತ್ತೆ ನೀರ್ ನಿಲ್ಲಿಸ್ತಾನೆ. ಇದಕ್ಕೂ ಬಗ್ದಿದ್ರೆ ರೌಡಿಗಳನ್ನ ಬಿಟ್ಟು ಮನೆ ನೆಲಸಮ ಮಾಡಿಸ್ತಾನೆ. ಆದ್ರೆ ಈ ಬಡಜೀವಿಗಳು ಹೋದ್ರೆ ಹೋಗ್ಲಿ, ವಾಸ ಮಾಡೋದಕ್ಕೆ ಜಾಗ ಬೇಕು ಅನ್ನೋ ಕಾರಣಕ್ಕೆ ಬಾಡ್ಗೆಯನ್ನ ಈತನ್ಗೆ ಕೊಟ್ಟು ಬಿಡ್ತಾರೆ. ಈ ರೀತಿ ಸುಮಾರು ಇನ್ನೂರು ಮನೆಯ ಬಾಡ್ಗೆ ವಸೂಲಿ ಮಾಡ್ತಾನೆ. ಒಂದು ಮನೆಯ ಬಾಡ್ಗೆ ಸಾವಿರ ರೂಪಾಯಿ.
ಈ ಜಾಗ ಸರ್ಕಾರಿ ಖರಾಬಿಗೆ ಸೇರಿದಂತಹ ಜಾಗ. ಆದ್ರೆ ಕೆಲವೊಂದು ದೊಡ್ಡ ಜನರು ಇಲ್ಲಿ ಬಂದ್ಬಿಟ್ಟು ಇಲ್ಲಿರುವಂತಹ ಜನರಿಗೆ ಹೆದರ್ಸ್ತಾ ಇದಾರೆ. ಏನಂತ ಅಂದ್ರೆ, ಇದು ನಮ್ಮ ಜಾಗ, ನನಗ್ ಸೇರಿದಂತ ಜಾಗ, ಇಲ್ಲಿ ನಾನ್ ಹೇಳ್ದಂಗೆ ನೀವು ಕೇಳಬೇಕು ಅಂತ ಅವ್ರಿಗೆ ಹೆದರಿಕೆ ಬೆದರಿಕೆನ ಹಾಕ್ತಾ ಇದ್ದಾರೆ. ಮತ್ತೆ ಈ ಜಾಗ ನನಗ್ ಸೇರಿದ್ರಿಂದ ಇದಕ್ಕೆ ನೀವು ಬಾಡಿಗೆ ಕಟ್ಟಬೇಕು ತಿಂಗಳ ತಿಂಗಳ. ನೀವು ಬಾಡಿಗೆ ಕೊಡ್ಲಿಲ್ಲ ಅಂತಂದ್ರೆ ಅವ್ರ ಕಡೆ ಇರುವಂತಹ ರೌಡಿಗಳನ್ನ ಬಿಡಿಸಿ ಇಲ್ಲಿರುವಂತಹ ಮಕ್ಕಳು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳನ್ನ ಮಾಡ್ತಿದ್ದಾರೆ. ಮತ್ತೆ ಅವ್ರಿಗೆ ಹೆದರಿಸ್ತಿದ್ದಾರೆ, ಹೊಡೆದು ಬಡ್ದು ದುಡ್ಡನ್ನ ಕಿತ್ಕೊಂಡು ಹೋಗ್ತಾ ಇದ್ದಾರೆ.
ಪಟೇಲಪ್ಪನ ಅಕ್ರಮಕ್ಕೆ ಬ್ರೇಕ್ ಹಾಕಬೇಕು ಅಂತ ಜನಪ್ರತಿನಿಧಿಗಳ ಬಳಿ ಜನ ದೂರು ಕೊಟ್ಟರು ಯಾವುದೇ ಪ್ರಯೋಜನವಾಗಿಲ್ಲ ಅಂತಾರೆ ಸ್ಥಳೀಯರು.
ಇಪ್ಪತ್ತು ವರ್ಷ ಆಯ್ತಮ್ಮ ನಾವು ಇದ್ದಿಲ್ಲಿ. ಕೆಳಗಡೆ ಇತ್ತು ಜೋಪಡಿ, ಮ್ಯಾಲ್ಗಡೆ ಹಾಕಿದ್ರು. ಇವಾಗ ಕಿತ್ಕೊಂಡು ಹೋಗಂತಾರೆ. ನಮ್ಗೆ ಇಲ್ಲೇ ಬೇಕು ಜಾಗ, ನೀರಿನ ತೊಂದಿರದ, ಕರೆಂಟ್ ಇಲ್ಲ, ಎಲ್ಲ ಇಲ್ಲೇ ಉಳ್ಕತ್ತೀವಿ ನಾವು.
ನೈಸ್ ಸಂಸ್ಥೆಯಿಂದಲೂ ದೌರ್ಜನ್ಯ.
ಈ ಜಾಗದವರು ಬರ್ತಾರೆ, ಪಟೇಲಪ್ಪರು ಬರ್ತಾರೆ, ನಮ್ಮ ಜಾಗ ಅಂತಾರೆ. ಈಗ ಗೌರ್ಮೆಂಟಿಂದನೂ ಬರ್ತಾರೆ, ಇದು ನಮ್ಮ ಜಾಗ, ಇದು ಸರ್ಕಾರ, ಇದು ನೈಸ್ ರೋಡ್ ಸೇರ್ಬೇಕಂತ ಹೇಳ್ತಾರೆ. ಇವಾಗ ಅವ್ರ ಮಾತು ಕೇಳ್ಬೇಕಾ, ನಾವು ಇವ್ರ ಮಾತು ಕೇಳ್ಬೇಕಾ, ಯಾರ ಮಾತಂತ ಕೇಳಬೇಕು? ನಾವ್ ಎಲ್ಲೋಗ್ಬೇಕು? ಬಡವರು ಮಕ್ಳು ಮರಿ ಕಟ್ಕೊಂಡು ನಾವ್ ಎಲ್ಲೋಗ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ. ಇವಾಗ ನೋಡಿದ್ರೆ ಗೌರ್ಮೆಂಟ್ ಅವ್ರು ಬಂದರೆ ಅವರೊಂದು ಮಾತು ಮಾತಾಡ್ತಾ ಇದ್ದಾರೆ, ಈ ಪಟೇಲಪ್ಪರು ಬಂದು ಅವರೊಂದು ಮಾತಾಡ್ತಾ ಇದ್ದಾರೆ. ನಾವು ಯಾರ ಮಾತು ಕೇಳಬೇಕು?
ಒಂದ್ ಕಡೆ ಪಟೇಲಪ್ಪನ ದರ್ಬಾರು, ಇನ್ನೊಂದ್ ಕಡೆ ನೈಸ್ ಸಂಸ್ಥೆಯ ಅಟ್ಟಹಾಸ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ಹಾಗೆ ಬಡ ಜನರ ರಕ್ತ ಹೀರಲು ನೈಸ್ ಸಂಸ್ಥೆ ಕೂಡ ಬಂದಿದ್ದು, ರಸ್ತೆ ಮಾಡೋ ನೆಪದಲ್ಲಿ ಸುಮಾರು ನಲವತ್ತು ಮನೆಗಳನ್ನ ಜೆಸಿಬಿಯಲ್ಲಿ ನೆಲಸಮ ಮಾಡಿದೆ. ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ರಸ್ತೆ ಕಾರ್ಯ ಶುರು ಮಾಡಿಕೊಂಡು ಬೇಲಿ ಕೂಡ ಹಾಕಿದ್ದು, ಸುಮಾರು ನಲವತ್ತು ವರ್ಷಗಳಿಂದ ವಾಪಸ್ಸಾಗಿದ್ದ ಸ್ಲಂ ನಿವಾಸಿಗಳು ಬೀದಿಗೆ ಬಂದಿದ್ದಾರೆ. ಇಲ್ಲಿ ನಡೆಯೋ ಅಕ್ರಮಗಳ ಬಗ್ಗೆ ಬಾಯಿ ಬಿಟ್ರೆ ಬೆದರಿಕೆ ಹಾಕ್ತಾರೆ.
ಎದುರಿಸ್ತಾರೆ, ಕಿತ್ಕೊಂಡೋಗ ಅಂತಾರೆ. ಮತ್ತು ರೋಡ್ ಬರ್ತದ, ಕಿತ್ಕೊಂಡೋಗ ಅಂತಾರೆ.
ಜಾಗ ಬಿಟ್ಟು ಎಲ್ಲೂ ಕದ್ಲದೇ ಇಲ್ಲ. ಅವ್ರೇನೇ ಮಾಡಿದ್ರು ನಾವ್ ಇಲ್ಲೇ ಇರ್ತೀವಿ.
ಕೇಳಿದ್ರಲ್ಲ ಈ ಜನರ ಕಷ್ಟ ಏನಂತ. ಈಗಲಾದ್ರೂ ಸರ್ಕಾರ ಇದ್ರ ಬಗ್ಗೆ ಒಂದು ಕ್ರಮ ತಗೊಂಡು ಇಲ್ಲಿರುವಂತಹ ಜನರಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅನ್ನೋದೇ Vijaya Times ಆಗ್ರಹ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ನೇಹಾ ಮಂಜುನಾಥ್, Vijaya Times, ಬೆಂಗಳೂರು.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.